ನಮಸ್ಕಾರ ಸ್ನೇಹಿತರೆ, ಇತಿಹಾಸ ಬರದ ನಾಡು, ಬಿಸಿಲು ನಗರಿ ಅಂತೆಲ್ಲ ಕರೆಸಿಕೊಳ್ತಿರ್ತಕ್ಕಂಥ ನಮ್ಮ ಐತಿಹಾಸಿಕ ವಿಜಯಪುರ ನಗರದಲ್ಲಿ ನೂರಾರು ಕೆರೆಗಳಿವೆ. ಕ್ರಿಸ್ತಶಕ 16ನೇ ಶತಮಾನದಲ್ಲಿ ವಿಜಯಪುರವನ್ನು ಆಳಿದಂಥ ಶಾಹಿ ಸುಲ್ತಾನರು ಅನೇಕ ಬಾವಿ, ಬಾವಡಿ, ಕೆರೆ ಸೇರಿದಂತೆ ನೂರಾರು ನೆರೆತೊರೆಗಳನ್ನು ನೀರು ಸಂಗ್ರಹಿಸಿ ನೀರನ್ನೇ ಐಷಾರಾಮಿ ವಸ್ತುವನ್ನಾಗಿಸಿಕೊಂಡಿದ್ದಾರೆ. ಇಂದು ಆ ಕೆರೆಗಳನ್ನೆಲ್ಲ ಬಹುತೇಕ ಒತ್ತುವರಿಗೊಂಡಿದ್ದು ತಮ್ಮ ಕುರುಹು ಕಳೆದುಕೊಂಡಂತಾಗಿವೆ. ಆದರೆ ಸ್ವಾತಂತ್ರ್ಯ ನಂತರ ಕುಡಿಯುವ ನೀರು, ನಗರವಾಸಿಗಳು ನೀರಿಗಾಗಿ ನರಕಯಾತನೆ ಅನುಭವಿಸುತ್ತಿರುವುದನ್ನು ಕಂಡ ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯನವರು ವಿಜಯಪುರದ ಕುಡಿಯುವ ನೀರಿಗಾಗಿ ಹಾಕಿದಂಥ ಯೋಜನೆ ಇಂದಿಗೂ ನಗರವಾಸಿಗಳ ದಾಹ ತಣಿಸುತ್ತಿದೆ. ಅದೇ ಇಂದಿನ ಭೂತನಾಳ ಕೆರೆ. ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯ ಅವರ ಒಂದು ಕನಸಿನ ಕೂಸು ಹಾಗೂ ವಚನ ಪಿತಾಮಹ ಡಾಕ್ಟರ್ ಹಳಕಟ್ಟಿಯವರ ವಾಸ್ತವಿಕ ನೆಲೆಗಟ್ಟಿನಲ್ಲಿ 1911ರಲ್ಲಿ ನಿರ್ಮಾಣಗೊಂಡಂತಹ ಈ ಭೂತ್ನಾಳ ಕೆರೆಗೆ ಬಹು ವರ್ಷಗಳ ನಂತರ ನಮ್ಮ ಜಲಸಂಪನ್ಮೂಲ ಇಲಾಖೆ ಇದರ ಒಂದು ಕಾಯಕಲ್ಪ ಮಾಡಿ ಅಪಾಯದಂಚಿನಲ್ಲಿ ಇರ್ತಕ್ಕಂಥ ಹಳ್ಳ, ಜರಿ ಹಾಗೂ ನೈಸರ್ಗಿಕ ನಾಲೆಗಳನ್ನು ಪುನಶ್ಚೇತನಗೊಳಿಸಿವೆ. 1911ರೊಳಗ ವಿಜಯಪುರ ನಗರದ ಕುಡಿಯುವ ನೀರಿನ ಒಂದು ಬವಣೆ ನೀಗಿಸಲು ಸರ್ ಎಂ ವಿಶ್ವೇಶ್ವರಯ್ಯನವರು ಅವರ ಮಾರ್ಗದರ್ಶನದಲ್ಲಿ ಭೂತ್ನಾಳ ಬಳಿ ನಿರ್ಮಾಣಗೊಂಡಿದ್ದ ಈ ಕೆರೆಯಿಂದ ನಗರದಲ್ಲಿ ಅಂದಿನ ಜನಸಂಖ್ಯೆಗೆ ಅಗತ್ಯವಾದ ನೀರು ಇಲ್ಲಿ ಸಂಗ್ರಹವಾಗ್ತಿತ್ತು. ನೀರನ್ನು ಪಂಪ್ಸೆಟ್ ಮಾಡಲು ಇಂಗ್ಲೆಂಡಿನಿಂದ ಕಚ್ಚಾ ತೈಲ ಆಧಾರಿತ 24 ಅಶ್ವಶಕ್ತಿಯ ಸಾಮರ್ಥ್ಯದ ಇಂಜಿನ್ ತರಿಸಲಾಗಿತ್ತು. ಅವತ್ತೇ 1972ರೊಳಗೆ ವಿದ್ಯುತ್ ಆಧಾರಿತ ವ್ಯವಸ್ಥೆ ರೂಪಿಸಿಕೊಂಡು ನೀರು ಶುದ್ಧೀಕರಣ ಘಟಕವನ್ನು ಸ್ಥಾಪನೆ ಮಾಡಿತ್ತು. ಈ ಒಂದು ಕೆರೆ ಒಟ್ಟು 322 ಎಕರೆ ವಿಸ್ತೀರ್ಣ ಹೊಂದಿರತಕ್ಕಂಥ ಈ ಭೂತ್ನಾಳ ಕೆರೆ ಹೂಳು ತುಂಬಿಕೊಂಡು ಹಾಳು ಬೀಳುವ ಹೊತ್ತಿನಲ್ಲೇ ಕಾಯಕಲ್ಪಕ್ಕೆ ಮುಂದಾಗಿದ್ದು, ಕೊಂಚ ಸಮಾಧಾನದಿಂದ ಈ ಕೆರೆ ಅತ್ಯಂತ ಹೆಚ್ಚಿನ ಸಂಖ್ಯೆ, ಹೆಚ್ಚಿನ ರೀತಿಯಲ್ಲಿ ನೀರು ತುಂಬಿ ವಿಜಯಪುರ ನಗರಕ್ಕೆ ಮತ್ತೆ ನೀರನ್ನು ಸಂಪೂರ್ಣವಾಗಿ ಹಂಚಿಕೆ ಮಾಡ್ತಾ ಇರ್ತಕ್ಕಂಥ ಜಲಸಂಪನ್ಮೂಲ, ಆಗಿನ ಜಲಸಂಪನ್ಮೂಲ ಸಚಿವರು ಇದಕ್ಕೆ ಒಂದು ಕಾಯಕಲ್ಪವನ್ನು ನೀಡಿದ್ದಾರೆ. ಇಡೀ ವಿಜಯಪುರ ನಗರಕ್ಕೆ ಕುಡಿಯುವ ನೀರು ಸರಬರಾಜು ಮಾಡ್ತಕ್ಕಂಥ ಭೂತ್ನಾಳ ಕೆರೆ ಪ್ರವಾಸಿಗರ ಒಂದು ಆಟೋಟಪಕ್ಕೆ ಬಲಿಯಾಗಿ ಪ್ಲಾಸ್ಟಿಕ್ ಮಯವಾಗಿತ್ತು. ಇನ್ನೂ ಸ್ವಲ್ಪ ದಿನ ಕಳೆದಿದ್ರೆ ಕೆರೆ ತನ್ನ ಸ್ವರೂಪವನ್ನೇ ಕಳೆದುಕೊಳ್ತಿತ್ತು. ಹೀಗಾಗಿ ಜಲಸಂಪನ್ಮೂಲ ಇಲಾಖೆ ಮುಂಜಾಗ್ರತೆ ವಹಿಸಿ ಈ ಐತಿಹಾಸಿಕ ಕೆರೆಯೊಂದು ಮರುಹುಟ್ಟು ಮಾಡಿದ್ದಾರೆ. ಬರಪೀಡಿತ ಜಿಲ್ಲೆ ಎಂಬ ಹಣೆಪಟ್ಟಿಯನ್ನು ಕಳಚಿ ವಿಜಯಪುರವನ್ನು ನಿಸರ್ಗ ಸಂಪನ್ಮೂಲ ಭರಿತ ಜಿಲ್ಲೆಯನ್ನಾಗಿಸಲು ಪಣತೊಟ್ಟು ಸುಮಾರು 100 ವರ್ಷಗಳ ಇತಿಹಾಸವಿರುವಂಥ ಈ ಭೂತನಾಳ ಕೆರೆಗೆ ಆಗ ಸ್ವತಃ ಸರ್ ಎಂ ವಿಶ್ವೇಶ್ವರಯ್ಯನವರು ಭೇಟಿ ನೀಡಿ ನೀಲಿ ನಕ್ಷೆಯನ್ನು ಸಿದ್ಧಪಡಿಸಿದರು. ಹಾಗಾಗಿ ನಗರಸಭೆ 100 ವರ್ಷಗಳ ಚರಿತ್ರೆಯುಳ್ಳ ಈ ಕೆರೆಗೆ ವಿಶ್ವೇಶ್ವರಯ್ಯನವರ ಹೆಸರನ್ನಿಟ್ಟು ಮರುನಾಮಕರಣ ಮಾಡಿದೆ. ನಾವು ಸಣ್ಣವರಿದ್ದಾಗ, ಮೋಸ್ಟ್ಲಿ ಒಂದು 5ನೇ 6ನೇ ಕ್ಲಾಸ್ದವರಿದ್ದಾಗ ಇಲ್ಲಿ ನಮ್ಮ ಶಿಕ್ಷಕರು ಪ್ರವಾಸಕ್ಕೆ ಕರ್ಕೊಂಡು ಬಂದಿದ್ದರು. ಇದು ಹಾಳು ಬಿದ್ದ ಗುಂಡಿ ಟೈಪ್ ಕಾಣ್ತದಲ್ಲ, ಇಲ್ಲಿ ತನಕ ನಾವು ಹೋಗಿ ನೋಡ್ಕೊಂಡು ಬಂದಿದ್ದೆವು. ಇದು ಒಂಥರ ಮೊದಲು ಮ್ಯಾನ್ಯುವಲ್ ನೀರು ಹೋಗ್ತಾ ಇತ್ತು ಇಲ್ಲಿ. ಅಂದ್ರೆ ತಳಗೆ ಹನಿಕೆ ಹಾಕಿ ನೋಡಿದ್ರೆ ಡ ಡ ಡ ಡ ಡ ಆವಾಜ್ ಬಂದ್ರೆ ಹೆದರ್ಕೊಂಡು ನಾವು ಅಲ್ಲಿ ನೋಡ್ತಿಲ್ಲ, ದೂರ ನಿಂತ್ಕೊತಿದ್ದೆವು. ಈಗ ಅದು ಏನಾಗ್ಯದ, ಮ್ಯಾನ್ಯುವಲ್ ಅದನ್ನು ಚಾಲೂ ಅದ ಅಂತ ಹೇಳಿದ್ರು. ಪಕ್ಕದಲ್ಲಿ ಒಂದು ಪಂಪ್ ಸೆಟ್ ಕೂಡಿಸಿಬಿಟ್ಟಾರೆ. ಈಗೆಲ್ಲ ಎಲೆಕ್ಟ್ರಿಕಲ್ ಸಿಸ್ಟಮ್ ಎಲ್ಲ ಅಳವಡಿಸ್ಬಿಟ್ಟಾರೆ. ಪಂಪ್ ಸೆಟ್ ಕೂಡಿಸ್ಯಾರ, ಒಂದು ಪಂಪ್ ಸೆಟ್ಲೆ ನೀರು ಹೋಗ್ತದೆ. ಇಲ್ಲಿದಿನ ನೀರು ಬಿಜಾಪುರದಾಗ ಒಂದು 5-6 ವಾರ್ಡಿಗೆ ಹೋಗ್ತದೆ. ಪಕ್ಕದಲ್ಲಿ ಅರಕೇರಿ, ಬರಟಗಿ, ಪಕ್ಕದಲ್ಲಿ ದಡ್ಡಿ ತಾಂಡಗಳಿಗೆ ಇಷ್ಟು ನೀರು, ಕುಡಿಯೋ ನೀರು ಸರಬರಾಜು ಆಗ್ತದೆ. ಇದರ ಹಿಂದುಗಡೆನೇ ಒಂದು ಉದ್ಯಾನವನ ನಿರ್ಮಾಣ ಮಾಡ್ಯಾರ. ಮೊದಲು ನಾವಿಲ್ಲಿ ಬಂದಾಗ ಪಕ್ಷಿ ಪ್ರಾಣಿಗಳು ಭಯಂಕರ ಚಲೋ ಚಲೋ ಪಕ್ಷಿ ಇದ್ದು, ಪ್ರಾಣಿಗಳಿದ್ದು, ಭಾಳ ನೋಡ್ತಕ್ಕಂಥ ಒಂದು ಸೊಬಗಿತ್ತು. ಆದ್ರೆ ಈಗ ಪಕ್ಷಿ ಪ್ರಾಣಿಗಳು ಇಲ್ಲ. ಆದ್ರೆ ಒಳ್ಳೆ ಒಳ್ಳೆ ಮಕ್ಕಳ ಆಟ ಆಡುವಂಥ ಸಲಕರಣೆಗಳನ್ನ ರೆಡಿ ಮಾಡ್ಯಾರ. ತಾವು ಒಂದು ಸೂಟಿ ಒಳಗೆ ಈ ಒಂದು ಸ್ಥಳಕ್ಕೆ ಬಂದು ಎಂಜಾಯ್ ಮಾಡ್ಬೋದು ತಮ್ಮ ಮಕ್ಕಳ ಜೊತೆ. ಇದು ವಿಜಯಪುರದಿಂದ ಸೋಲಾಪುರ ಹೋಗೋ ಬೈಪಾಸಿಗೆ, ಸೋಲಾಪುರ ಬೈಪಾಸ್ಲಿಂದ 1 ಕಿಲೋಮೀಟ್ರ್ ಅಂತರದಾಗ ಲೆಫ್ಟ್ ಸೈಡ್ ಟರ್ನ್ ಮಾಡಿದ್ರೆ ಸಿಗ್ತದೆ. ತಾವು ಬಂದು ಈ ಒಂದು ಕೆರೆಗೆ ಈ ತಿಡಗುಂದಿಯ ಅಕ್ವಾಡಕ್ಟಿನ ನೀರು ಬರ್ತದೆ. ಹಿಂದಿನ ಜಲಸಂಪನ್ಮೂಲ ಸಚಿವರು ಸನ್ಮಾನ್ಯ ಶ್ರೀ MB Patil ಸಾಹೇಬರು ಇದೊಂದು ಕಲ್ಯಾಣ ಕೆಲಸ ಮಾಡಿದ್ದಾರೆ. ಬಿಜಾಪುರದ ನಾಗರಿಕನಾಗಿ ನಾನು ಸಚಿವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ತಿಳಿಸ್ತೇನೆ. ಅಲ್ಲಿ ಎರಡು ನೀರುಗಳಿವೆ. ಎಷ್ಟೇ ಅಲೆಗಳು ಅಪ್ಪಳಿಸ್ತಾ ಇದ್ರು ಸಹಿತ ಅದರ ವಿರುದ್ಧವಾಗಿ ಹೇಗೆ ಚಲಿಸ್ತಾ ಇದ್ದಾವೆ ನೋಡ್ರಿ. ಆಶ್ಚರ್ಯ ಆಗಲ್ವ? ಅದೇ ಮನುಷ್ಯ ಆದ್ರೆ ಹಿಂದ್ಗಡೆ ಹೋಗಿ ಬಿದ್ದು ಬಿಡ್ತಾನೆ. ಆದ್ರೆ ಆ ತೊರೆಯ ವಿರುದ್ಧ ದಿಕ್ಕಿನಲ್ಲೇ ಅವೆರಡು ಚಲಿಸ್ತಾ ಇವೆ ನೋಡಿ. ಅದ್ಭುತ ಅಲ್ಲ? ಈ ಕೆರೆಯ ಬಗ್ಗೆ ಇನ್ನೂ ತಮಗೆ ಹೆಚ್ಚಿನ ಮಾಹಿತಿ ಇದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ. ಈ ನನ್ನ ವಿಡಿಯೋ ನೋಡಿದ್ದಕ್ಕೆ ತಮಗೆ.